ಮೇಲಾಧಿಕಾರಿಗಳ ಹೆಸರು ಹೇಳಿ ಐನೂರಿಂದ ಐದು ಸಾವಿರ ಮಟ್ಟ ಒಂದು ಪ್ರತಿಯೊಂದು ಮನೆಗೂ ವಸೂಲು ಮಾಡ್ಯಾರ.
ಒಬ್ಬೊಬ್ಬರಿಗೆ ನಾಕ್ ನಾಕ್ ಪ್ಲಾಟ್ ಅದಾವ್, ಮೂರ್ ಮೂರ್ ಪ್ಲಾಟ್ ಅದಾವ್. ನಮಗ್ ಯಾಕಿಲ್ಲ? ನಮಗ್ ಒಂದ್ ಪ್ಲಾಟ್ ಒಳಗ ಮೂರ್ ಜನ ಹಂಚ್ಕೊಂಡ್ ಹತ್ತತ್ತು ಫೂಟ್ ಜಾಗದೊಳಗ ಬದುಕಾಗತ್ತೇವಿ. ಯಾಕ ನಮ್ ಮಕ್ಳು ಮರಿಲ್ಲ, ನಮ್ ಜೀವನ ಇಲ್ಲ, ನಾವ್ ಮುಂದುವರೆದ್ ಬೇಡ.
ಡಿ ಸಿ ಅವ್ರ ಹೆಸರು ಹೇಳಿ ವಸೂಲು ಮಾಡ್ಯಾರ, ತಹಸೀಲ್ದಾರ್ ಹೆಸರು ಹೇಳಿ ವಸೂಲು ಮಾಡ್ಯಾರ, ಇ ಅವ್ರ ಹೆಸರು ಹೇಳಿ ವಸೂಲು ಮಾಡ್ಯಾರ. ಶಂಕರಪ್ಪ ಹಿತ್ತಲ ಮನಿ ಅಂತ ಹೇಳ್ರಿ, ಮೇನ್ ಅವನ ರೀ.
ಮಕ್ಕಳು ಫೀಸ್ ಕಟ್ಟಿಲ್ಲ, ಕಾಲೇಜ್ ಒಳಗ ಸ್ಕೂಲ್ ಒಳಗ ರಿಕ್ವೆಸ್ಟ್ ಮಾಡ್ಕೊಂಡ್ ಬಂದೇವಿ. ಸರ್ಗಳಿಗೆ ಇರತಕ್ಕಂತ ಮಾನವೀಯತೆ ನಮ್ಮ ಊರು ಪಂಚಾಯತಿಯವರಿಗೆ ಯಾಕಿಲ್ಲ? ಆರೂವರೆ ಸಾವಿರ ಒಬ್ರದ್ದು, ಒಬ್ರದ್ದು ಏಳು ಸಾವಿರ, ಒಬ್ರು ಹತ್ತು ಸಾವಿರ, ಹನ್ನೆರಡು ಸಾವಿರ ಇತ್ತ. ನಾವೇನ್ ಮಾಡಿದ್ವಿ, ಒಬ್ರು ಬಂಗಾರ ಇಟ್ವಿ, ಒಬ್ರು ಕೂಲಿ ಮಾಡಲ್ ಇಸ್ಕೊಂಬಂದ್ವಿ, ತಗೊಂಬಂದ್ವಿ. ಈಗ ಬಂಗಾರನು ಕಳ್ಕೊಂಡಿವಿ, ಹಕ್ಕು ಪತ್ರನೂ ಇಲ್ಲ, ಮನಿನೂ ಇಲ್ಲ ಅಂತಂದ್ರೆ ನಮಗೇನಾಗ?
ಹೀಗೆ ಹಕ್ಕು ಪತ್ರಕ್ಕಾಗಿ ಅಲಿದಾಡಿ ಅಲಿದಾಡಿ ಸಾಕಾದ ಗ್ರಾಮಸ್ಥರುಗಳ ನೋವಿನ ಮಾತುಗಳಿದು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತ ಐದು ಎಪ್ಪತ್ತ ಆರರಲ್ಲಿ ಬಡ ಮತ್ತು ಮಧ್ಯಮ ವರ್ಗ ಹಾಗೂ ಕೂಲಿ ಕಾರ್ಮಿಕರಿರುವ ಸಾವಿರದ ಇನ್ನೂರು ಕುಟುಂಬಗಳು ಸುಮಾರು ಐವತ್ತು ವರ್ಷದಿಂದ ಇಲ್ಲಿ ವಾಸವಿದ್ದಾರೆ. ಆದರೆ ಈವರೆಗೂ ಕೂಡ ಅವರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಹಕ್ಕುಪತ್ರಕ್ಕಾಗಿ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಧಿಕಾರಿಗಳು ಜನಪ್ರತಿನಿಧಿಗಳನ್ನ ಹಲವು ಬಾರಿ ಭೇಟಿ ಮಾಡಿ ತಮ್ಮ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಂಬಂಧ ಹೋರಾಟ ಮಾಡಿದ್ದು ಆಯ್ತು, ಶಾಸಕರು ಸಚಿವರಲ್ಲಿ ಬೇಡಿಕೊಂಡದ್ದು ಆಯ್ತು, ಆದರೆ ಯಾವುದೇ ಸೂಕ್ತ ಸ್ಪಂದನೆ ಮಾತ್ರ ದೊರೆತಿಲ್ಲವೆಂದು ಗ್ರಾಮಸ್ಥರು ತಮ್ಮ ಅಸಮಾಧಾನ ತೋಡಿಕೊಂಡರು. ತಾವು ವಾಸಿಸುವ ಜಾಗದ ಹಕ್ಕುಪತ್ರ ಸಿಗುತ್ತದೆ ಎಂಬ ಭರವಸೆಯಿಂದ ಹಲವು ವರ್ಷಗಳಿಂದ ಟ್ಯಾಕ್ಸ್, ಮನೆಕರ, ನೀರಿನ ಬಿಲ್ ಸೇರಿ ಎಲ್ಲ ತರಹದ ಮೊತ್ತವನ್ನ ಪಾವತಿ ಮಾಡ್ತಾ ಇದ್ದಾರೆ. ಇದಾದರೂ ಕೂಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇಲ್ಲದ ನೆಪ ಹೇಳಿ ನಮಗೆ ಹಕ್ಕುಪತ್ರ ನೀಡದೆ ಕಾಲಹರಣ ಮಾಡುತ್ತಿದ್ದಾರೆಂದು ಗಂಭೀರ ಆರೋಪ ಮಾಡಿದರು.
ನಾಲ್ಕನೇ ತಾರೀಕು ಗ್ರಾಮ ಸಭಾ ಮೀಟಿಂಗ್ ಇತ್ತು, ಎಲ್ಲಿ ಫಕೀರೇಶ್ವರ ಮಠದೊಳಗಡೆ. ಅಲ್ಲಿ ಏನಾಯ್ತು, ಈಗ ಸರ್ವೆ ನಂಬರ್ ಎಪ್ಪತ್ತೇಳು ಎಪ್ಪತ್ತೆಂಟು ಆರ್ನೂರ ಐವತ್ತೆರಡು ಸರ್ವೆ ನಂಬರ್ ಎಲ್ಲಾನು ಡಾಕ್ಯುಮೆಂಟ್ಸ್ ಅವ್ರದ್ದು ಹಕ್ಕುಪತ್ರ ಅವ್ರಿಗೆ ವಿತರಣೆ ಮಾಡಾಕ ಏನೋ ಒಂದು ಸುದ್ದಿ ಬಂತು ನಮಗ. ನಾವೆಲ್ಲ ನಮ್ಮ ಮೂರು ಎಪ್ಪತ್ತೈದು ಎಪ್ಪತ್ತಾರನೇ ಸರ್ವೆ ನಂಬರ್ನವರು ಅಲ್ಲಿ ಹೋದ್ವಿ. ನಾವು ಹೋದಾಗ ಅಲ್ಲಿ ನಾವೇನ್ ಮಾತಾಡಿದ್ವಿ, ಈಗ ನಮ್ದು ಹಕ್ಕುಪತ್ರ ಆಗ ರೆಡಿ ಆಯ್ತಾ ಇಲ್ಲೋ ಅಂತ ಕೇಳಿದ್ವಿ ನಾವು. ಇಲ್ಲ, ನಮ್ಗೆ ಹಕ್ಕುಪತ್ರ ನಿಮ್ದು ರೆಡಿ ಆಗಿಲ್ಲ, ರೆಡಿ ಆಗಿಲ್ಲ ಇನ್ನು ಅದು ಮುಕ್ತಿಧಾಮಕ್ಕೆ ಸಂಬಂಧಪಟ್ಟಿದ್ದೈತಿ ಅಂತ ಹೇಳಿದ್ರು ಅವ್ರು. ಇಲ್ಲಿವರೆಗೂ ಯಾಕೆ ಹೇಳಿಲ್ಲ ಮುಕ್ತಿಧಾಮಕ್ಕೆ ಸಂಬಂಧಪಟ್ಟ ಪಟ್ಟಿದ್ದು ಅಂತ ಇವತ್ತು ಹೇಳತ್ತೀರಿ ನೀವು, ನಾವು ಕೇಳಾಕತ್ತೀವಿ ಅಂತೇಳಿ. ಇಲ್ಲಿವರೆಗೂ ನೀವು ಯಾಕೆ ಹೇಳಿಲ್ಲ? ಮೂರು ಸರ್ವೆ ನಂಬರ್ ಇನ್ನೂ ಆಗ್ಯಾವ, ಎಪ್ಪತ್ತೇಳು ಎಪ್ಪತ್ತೆಂಟು ಆರ್ನೂರ ಐವತ್ತೆರಡು ನಂಬರಿಂದು ಸರ್ವೆ ನಂಬರ್ ರೆಡಿ ಆಗ್ಯಾವು ಹಕ್ಕುಪತ್ರ, ನಮ್ದಷ್ಟ ಆಗಿಲ್ಲ ಅಂತ ನೀವು ಆ ನಮ್ಮನ್ನು ಡಿ ಸಿ ಆಫೀಸ್ವರೆಗೂ ಎಲ್ಲಾರು ಒಟ್ಟೊಟ್ಟಿಗೆನೆ ಹೋಗಿ ನಾವು ಮಾತಾಡಿ ಬಂದೇವಿ ಸಾಹೇಬ್ರ ಹತ್ರ. ಈಗ ನಮ್ಮನ್ನು ಬಿಟ್ಟಷ್ಟೇ ಎಪ್ಪತ್ತೈದು ಎಪ್ಪತ್ತಾರು ಸರ್ವೆ ನಂಬರ್ನ ಅಷ್ಟೇ ಬಿಟ್ಟು ನೀವ್ ಯಾಕ ಅವ್ರಿಗೆ ಅಷ್ಟ ಹಕ್ಕು ಪತ್ರ ಕೊಡಾತ್ತೀರಿ, ಅದನ್ನ ನೀವು ಬಂದ್ ಇಡ್ಬೇಕಂತ ಹೇಳಿದ್ವಿ ರೀ ನಾವು. ಹೇಳಿದ ಮೇಲೆ ಏನಂದ್ರ ಅವ್ರು, ಇಲ್ಲ ನಮ್ಗೆ ಅದೆಲ್ಲ ಏನು ಗೊತ್ತಿಲ್ರಿ, ನಮ್ಗೆ ಅದು ಕ್ಲಿಯರೇ ಇಲ್ಲ, ನೀವು ಸುಪ್ರೀಂ ಕೋರ್ಟ್ ವರೆಗೂ ಹೋದ್ರೂ ಅದು ಸಾಧ್ಯ ಇಲ್ಲದ್ದು, ಅಲ್ಲಿಂದನ ಆರ್ಡರ್ ಬರ್ಬೇಕು, ಅಂದಾಗನ ನಿಮ್ಗೆ ಹಕ್ಕು ಪತ್ರ ಸಿಗ್ತಾವ ಅಂತ ಹೇಳಿದ್ರು ಅವ್ರು.
ಯಾರು ಹೇಳಿದ್ರಿ?
ಪಿ ಡಿ ಒ ಹೇಳಿದ್ರು, ಪಿ ಡಿ ಒ ಸಾಹೇಬ್ರು ಹೇಳಿದ್ರು ನಮ್ಗೆ.
ಪಿ ಡಿ ಒ
ನಾವೇನಂದ್ವಿ, ಅಲ್ಲಿವರೆಗೂ ಹೋಗಂತದ್ದು ನಮ್ದೇನ್ರಿ, ಒಂದು ನಮ್ದು ಒಂದು ಪ್ಲಾಟ್ ಒಳಗ ಮೂರ್ ಜನ ನಾಲ್ಕು ಜನ ಹಂಚ್ಕೊಂಡು ಜೀವನ ಮಾಡತ್ತೀವಿ. ಈಗ ಹತ್ತು ಪತ್ ಹಕ್ಕು ಪತ್ರ ವಿತರಣೆ ಮಾಡತ್ತಾರ ಮಾಡತ್ತಾರಲ್ಲ ಅವ್ರು ರೆಡಿ ಆದವ್ರು ಒಬ್ಬೊಬ್ರದ್ದು ಮೂರ್ ಮೂರ್ ಮನೆ ನಾಲ್ಕ್ ನಾಲ್ಕು ಮನೆ ಐತಿ, ಅಂತವ್ರಿಗೆ ಹಕ್ಕು ಪತ್ರ ಸಿಕ್ತ. ನಾವ್ ಇಲ್ಲಿ ದುಡ್ಡು ಕಳ್ಕೊಂಡೇವ್ರಿ, ಜೊತೆಗೆ ನಾವು ಕೂಲಿ ಮಾಡ್ಕೊಂಡ್ ತಿನ್ನರ ವಾಪಸ್ ಏನಾಗೈತ್ರಿ, ದುಡ್ಡುನು ಕಳ್ ಕಸ್ಕೊಂಡಾರ ಅವ್ರು.
ಎಷ್ಟು ದುಡ್ಡು ತುಂಬಿರಿ?
ನಾವು ಐದ್ನೂರು ರೂಪಾಯಿ ಇದಕ್ ಕೊಟ್ಟೇವ್ರಿ. ಎದಕ್ಕ ಸರ್ವೆ ಸರ್ವೇದ ರಸೀಟಿ ಕೊಟ್ಟಾರಿ, ಮಿಕ್ಕಿದ ಅಮೌಂಟಿಗೆ ರಸೀಟಿ ಕೊಟ್ಟಿಲ್ಲ ಅವ್ರು.
ಏನೇ ಎದಕ್ಕೆ ತುಂಬಿಸ್ ತುಂಬಿರಿ?
ನಾವು ನೀರಿನ ಕರ ಭೂಮಿ ಕರ ಅಂತ ತುಂಬಿಸ್ಕೊಂಡಾರ್ರಿ. ಅದು ಪೆಂಡಿಂಗ್ ಇತ್ತು ಮೂರ್ ಮೂರ್ ನಾಲ್ಕ್ ನಾಲ್ಕು ವರ್ಷದಿಂದ. ಆರೂವರೆ ಸಾವಿರ ಒಬ್ಬರದು, ಒಬ್ರದ್ದು ಏಳು ಸಾವಿರ, ಒಬ್ರು ಹತ್ತು ಸಾವಿರ, ಹನ್ನೆರಡು ಸಾವಿರ ಇತ್ತು. ಅಷ್ಟನ್ನು ಕ್ಲಿಯರ್ ಮಾಡಿದ್ರೆ ನಾವು ಹಕ್ಕು ಪತ್ರ ಕೊಡ್ತೇವಿ, ಇಲ್ಲ ಅಂತಂದ್ರೆ ಕೊಡಂಗಿಲ್ಲ, ಯಾರ್ದು ಬರಂಗಿಲ್ಲ ಅಂತ ಕಂಡೀಷನ್ ಹಾಕಿದ್ರು ಪಂಚಾಯತಿ ಅವ್ರು. ನಾವೇನ್ ಮಾಡಿದ್ವಿ, ಒಬ್ರು ಬಂಗಾರ ಇಟ್ವಿ, ಒಬ್ರು ಕೂಲಿ ಮಾಡಲ್ ಇಸ್ಕೊಂಬಂದ್ವಿ ತಗೊಂಬಂದ್ವಿ. ಈಗ ಬಂಗಾರನು ಕಳ್ಕೊಂಡೇವಿ, ಹಕ್ಕು ಪತ್ರನೂ ಇಲ್ಲ, ಮನಿನೂ ಇಲ್ಲ ಅಂತಂದ್ರೆ ನಮಗೇನಾಗ್ಬೇಕು ಹೇಳ್ರಿ.
ಈಗ ಎಷ್ಟು ವರ್ಷ ಆತಲ್ಲ ವಾಸ?
ಇತ್ತ ಗ್ರಾಮ ಪಂಚಾಯಿತಿ ಪಿಡಿಒ ಅವರನ್ನ ಕೇಳಿದ್ರೆ ಮೇಲಧಿಕಾರಿಗಳನ್ನ ಕೇಳಿ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ನಮ್ಮ ಜಾಗದ ಡಿಜಿಪಿಎಸ್ ಸರ್ವೆ, ಡ್ರೋನ್ ಮೂಲಕ ಸರ್ವೆ, ನಕಾಶಾ ಪ್ರಿಂಟ್, ಡಾಟಾ ಪ್ರೊಸೆಸಿಂಗ್, ಮನೆ ಅಳತೆ ಮತ್ತು ಚಕಬಂದಿ ಕೈಗೊಳ್ಳಲು ಸಂಶಿ ಗ್ರಾಮದ ಖಾಸಗಿ ವ್ಯಕ್ತಿಗಳಿಗೆ ತಲಾ ಒಂದು ಕುಟುಂಬಕ್ಕೆ ಐನೂರಂತೆ ಸಾವಿರದ ಇನ್ನೂರು ಕುಟುಂಬಗಳು ಲಕ್ಷಾಂತರ ಹಣವನ್ನ ಕೊಟ್ಟರೂ ಕೂಡ ಯಾವುದೂ ಪ್ರಯೋಜನವಾಗಿಲ್ಲ ಎಂದ ಗ್ರಾಮಸ್ಥರು. ತಾಲೂಕು ಅಧಿಕಾರಿಗಳಿಗೂ ಕೂಡ ಮನವಿ ಸಲ್ಲಿಸಿದ್ದು ಮುಂದಿನ ದಿನದಲ್ಲಿ ನ್ಯಾಯ ಒದಗಿಸದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ರು.
ಈಗಾಗಲೇ ಸಂಶಿ ಗ್ರಾಮದೊಳಗೆ ಅಕ್ರಮ ಸಕ್ರಮ ಅನ್ನುವಂಥ ಒಂದು ಕಮಿಟಿ ತಯಾರಾಗಿ ಈ ಕಮಿಟಿ ಎಲ್ಲ ಜನರಿಗೆ ಒಂದು ಕಣ್ಣಲ್ಲಿ ಮಣ್ಣೆರೆಸುವಂತ ಕಾರ್ಯವನ್ನ ಹೂಡಿಕೊಂಡು ಈ ಜನರ ಕಡೆಯಿಂದ ಸಾಕಷ್ಟು ಅವರ ಅವರವರ ತಾಕತ್ತಿನ ಒಂದು ಇದ್ರೊಳಗೆ ಬಿಟ್ಟು ಜಗ್ಗ ಅಧಿಕಾರಿಗಳ ಹೆಸರು ಹೇಳಿ, ಮೇಲಾಧಿಕಾರಿಗಳ ಹೆಸರು ಹೇಳಿ ಐದ್ನೂರಿಂದ ಐದು ಸಾವಿರ ಮಠ ಒಂದು ಪ್ರತಿಯೊಂದು ಮನೆಗೂ ವಸೂಲು ಮಾಡ್ಯಾರ. ಆ ಒಂದು ವಸೂಲಾತಿಯನ್ನ ಎಷ್ಟು ಆಗೈತಿ ಅನ್ನೋದಕ್ಕೆ ಲಿಮಿಟ್ಸ್ ಇಲ್ಲ. ಹೆಂಗ್ ಲಿಮಿಟ್ಸ್ ಇಲ್ಲ? ಇವತ್ತ ಡಿ ಸಿ ಅವ್ರ ಹೆಸರು ಹೇಳಿ ವಸೂಲು ಮಾಡ್ಯಾರ, ತಹಸೀಲ್ದಾರ್ ಹೆಸರು ಹೇಳಿ ವಸೂಲು ಮಾಡ್ಯಾರ, ಇ ಓರ್ ಹೆಸರು ಹೇಳಿ ವಸೂಲು ಮಾಡ್ಯಾರ. ಆ ಒಂದು ನಿಟ್ಟಿನೊಳಗ ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ವಸೂಲು ಮಾಡ್ಯಾರ ಅನ್ನುವಂಥದ್ದು ಈ ಕಮಿಟಿಗೆ ಎಚ್ಚರಿಕೆ ಕೊಡಬೇಕು. ಮೇಲಾಧಿಕಾರಿಗಳು ಏನು ಪೊಲೀಸ್ ಕ್ರಮ ತಗೊಂತಿರೋ, ಏನ್ ನೀವು ತಗೊಂತಿರೋ, ಏನ್ ನೀವ ರೊಕ್ಕ ತಗೊಂಡಿರೋ ಗೊತ್ತಿಲ್ಲ ನಮಗೆ.
ಉಳ್ಕಿದ ನಮಗೆ ನಮ್ಮ ವಿಚಾರದೊಳಗೆ ನಾವು ಯಾರಿಗಾದ್ರೂ ನಾಳೆ ನ್ಯಾಯ ಕೇಳೋರ ಏನಂತ ಬಡವರಿಗೆ ಅನ್ಯಾಯ ಆಗೈತಿ ಅಂತ. ಬಡವರಿಗೆ ಅನ್ಯಾಯ ಆಗಿದ್ದು ಮಾತ್ರ ಇಲ್ಲಿಗೆ ನಿಲ್ಲುವುದಿಲ್ಲ. ಇನ್ನು ಮುಂದೆ ಉಗ್ರವಾದ ಹೋರಾಟನು ಚಾಲು ಆಕತಿ. ನಟರ್ ಶಂಕರಪ್ಪ ಹಿತ್ತಲಮನಿ ಅಂತ ಹೇಳ್ರಿ, ಮೇನ್ ಅವನರಿ, ಬೇರೆ ಯಾರು ಇಲ್ಲ. ಮೇನ್ ಅವನರಿ ಗಂಗು ಅಂತೇಳಿ ರಸೀಟ್ ಮಾಡಿ ಕೊಟ್ಟಾನ್ರಿ ಅವ. ಈ ಬಡವರು ಅವನ ಮಾತು ಕೇಳಂಗಿಲ್ರಿ, ಶಂಕರಪ್ಪನ ಮಾತು ಗಂಗುನ ಮಾತು ಕೇಳ್ತಾರ. ಗಂಗು ಇಸದ್ ಕೊಟ್ಟವ, ಇವರು ಇಸ್ಕೊಂಡು ಹೋದವ್ರು.
ಮನವಿ ಸ್ವೀಕರಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ್ ಶೀಘ್ರವೇ ಸಮಸ್ಯೆ ಬಗೆಹರಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ತಪ್ಪಿಗೆ ಫಲಾನುಭವಿಗಳು ಸರ್ಕಾರದ ಅನೇಕ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಜನಪ್ರತಿನಿಧಿಗಳ, ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಸುಮಾರು ಸಾವಿರದ ಇನ್ನೂರು ಕುಟುಂಬಗಳು ನ್ಯಾಯಕ್ಕಾಗಿ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇನ್ನಾದರೂ ಅವರಿಗೆ ಹಕ್ಕುಪತ್ರ ವಿತರಿಸುವ ಮೂಲಕ ಬದುಕುವ ಹಕ್ಕು ನೀಡುವರ ಎಂದು ಕಾದು ನೋಡಬೇಕಾಗಿದೆ.
Chirayu Kannada T V ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.